ಕಾಮಾನ ತುರಾಣಾಂನ ಭಯ ನಾಲಜ್ಜ ಅನ್ನೋ ಮಾತನ್ನ ನಮಗೆ ಹೇಳಿ ಹೇಳಿ ಸಾಕಾಗಿದೆ. ಯಾಕಂದ್ರೆ ಲವರ್ಸ್ಗೆ ಭಯ ಭಕ್ತಿ ಅನ್ನೋದು ಇರಬೇಕು, ಇತಿಮಿತಿಯಲ್ಲಿ ಇರಬೇಕು, ಸಮಯಗಳಿಗೆ ಸಂದರ್ಭ ನೋಡ್ಕೊಂಡು ಓಡಾಡಬೇಕು. ಇಲ್ಲ ಅಂದ್ರೆ ಮಾನವ ರೂಪದ ಮೃಗಗಳು ಬೇಟೆಯಾಡೋದಕ್ಕೆ ನಮ್ಮ ಅಕ್ಕಪಕ್ಕದಲ್ಲೇ ಕಾಯ್ಕೊಂಡು ಇರುತ್ತವೆ. ಅದರಲ್ಲೂ ಕತ್ತಲ ರಾತ್ರಿಯಲ್ಲಿ ಜಂಟಿಯಾಗಿ ಓಡಾಡೋದು, ನಿರ್ಜನ ಪ್ರದೇಶ, ಪೊದೆಗಳಲ್ಲಿ ಮೆದೆಗೆ ಬಂದವರಂತೆ ಆಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ಸ್ಟೋರಿನೇ ಬೆಸ್ಟ್ ಎಕ್ಸಾಂಪಲ್. ಪೊದೆ ಕಾಣಿಸಿದ ತಕ್ಷಣ ಯಾರೂ ಇಲ್ಲ ಅಂತ ತೆವಲು ತೀರಿಸ್ಕೊಂಡ್ ಬಿಡೋಣ ಅಂತ ಹೋದ್ರೆ ನಿಜಕ್ಕೂ ತೆವಲು ಇಳಿದು ಹೋಗುತ್ತೆ. ಹೀಗೆ ನಿರ್ಜನ ಪ್ರದೇಶದಲ್ಲಿ ಒಂದು ರೌಂಡ್ ಹಾಕೊಂಡು ಬರೋಣ ಅಂತ ಹೋದ ಜೋಡಿಯೊಂದು ಕಾಮುಕರ ಕೈಗೆ ಸಿಕ್ಕಿ ಸೀರುಂಡೆಯಾಗಿದ್ರು. ಅದು ಏಪ್ರಿಲ್ ಎರಡು. ಇಂಜಿನಿಯರಿಂಗ್ ಓದ್ತಿದ್ದ ಶ್ರುತಿ ಹಾಗೂ ಸಾರ್ಥನ್ ಅನ್ನೋ ಲವರ್ಸ್ ಬೈಕ್ ಹತ್ತಿ ಜಾಲಿ ರೈಡ್ ಹೊರಟಿದ್ರು. ಶ್ರುತಿ ಹಾಗೂ ಸಾರ್ಥನ್ ಮಹಾರಾಷ್ಟ್ರದ ಲೂನಾವಾಲದ ಸಿನ್ಹಾಗಢ್ ಇನ್ಸ್ಟಿಟ್ಯೂಟ್ ನಲ್ಲಿ ಬಿಟೆಕ್ ಫೈನಲ್ ಇಯರ್ ನ ಓದ್ತಿದ್ರು. ಒಬ್ಬರಿಗೊಬ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡ್ತಿದ್ರು. ಕೆಲಸ ಸಿಕ್ಮೇಲೆ ಇಬ್ರು ಮದುವೆ ಆಗ್ಬೇಕು ಅಂತಾನು ಅನ್ಕೊಂಡಿದ್ರು. ಇವರ ಪ್ರೇಮ್ ಕಹಾನಿ ಬಗ್ಗೆ ಇಡೀ ಕಾಲೇಜಿಗೆ ಗೊತ್ತಿತ್ತು. ಏಪ್ರಿಲ್ ಎರಡರಂದು ಕಾಲೇಜಿಗೆ ರಜೆ ಇತ್ತು. ಸಂಜೆ ಒಂದು ರೌಂಡ್ ಹಾಕೊಂಡು ಬರೋಣ ಅಂತ ಲೂನಾವಾಲದ ಹೊರವಲಯದ ಕಡೆ ಇಬ್ರು ಸವಾರಿ ಹೊರಟಿದ್ರು. ಅದೊಂದು ಅರಣ್ಯ ಪ್ರದೇಶ. ಪೊದೆಗಳು ಓಯೋ ರೂಮ್ಗೂ ಕಾಂಪಿಟೇಷನ್ ಕೊಡೋ ರೇಂಜ್ಗೆ ಇದ್ವು. ಇಬ್ರದ್ದು ಬಿಸಿ ಮೈ. ಅಲ್ಲದೆ ಪೊದೆ ಕಂಡ ತಕ್ಷಣವೇ ಇಬ್ರು ಮೈಮರೆತಿದ್ರು. ಅದೇ ಅರಣ್ಯದ ಪೊದೆಯೊಂದರಲ್ಲಿ ಶ್ರುತಿಯನ್ನ ಮೀಟೋಕೆ ಸಾರ್ಥನ್ ಮುಂದಾಗಿದ್ದ. ರಾತ್ರಿ ಒಂಬತ್ತು ಗಂಟೆ ದಾಟಿತ್ತು. ಕತ್ಲಾಯ್ತು, ಬೇಗ ಮನೆಗೆ ಹೋಗೋಣ ಅನ್ನೋ ಪರಿಜ್ಞಾನವೂ ಇಲ್ಲದೆ ಶ್ರುತಿ ಸಾರ್ಥನ್ ಶೃಂಗಾರದಲ್ಲಿ ಮುಳುಗಿ ತೇಲ್ತಿದ್ರು. ಯಾಕಂದ್ರೆ ಇವರಿಗೆ ಇದು ಹೊಸದೇನಲ್ಲ. ವೀಕೆಂಡ್ ಬಂದ್ರೆ ಸಾಕು ಇದೇ ಅರಣ್ಯ ಪ್ರದೇಶದ ಪೊದೆಗಳನ್ನೇ ಬೆಡ್ರೂಮ್ ಮಾಡ್ಕೊಂಡ್ಬಿಡ್ತಿದ್ರು. ಫ್ರೀ ಸಿಕ್ಕಾಗ್ಲೆಲ್ಲ ಇಬ್ರು ಇಲ್ಲಿಗೆ ಬಂದು ಬಯಲಿನಲ್ಲಿ ಬೆವರು ಜಿನುಗಿಸಿ ವಾಪಸ್ ಹೋಗ್ತಿದ್ರು. ಸಂಡೇ ಆಗ್ತಿದ್ದಂತೆ ಶ್ರುತಿನ ಬೈಕಲ್ಲಿ ಕರ್ಕೊಂಡು ಬರ್ತಿದ್ದ ಸಾರ್ಥನ್ ಪೊದೆಯಲ್ಲಿ ಶ್ರುತಿಯ ಶೃಂಗಾರದ ರಾಗವನ್ನ ಮೀಟಿ ಅವಳ ಕಾಮನಾಡಿಗಳನ್ನ ಕದಡಿ ಬಿಡ್ತಿದ್ದ. ಆದ್ರೆ ಅವತ್ತಿನ ದಿನ ಇವರಿಬ್ಬರ ಗ್ರಹಚಾರ ಕೈಕೊಟ್ಟಿತ್ತು. ಟೈಮ್ ಯಾವಾಗ್ಲೂ ಒಂದೇ ಥರ ಇರೋದಿಲ್ಲ ಅನ್ನೋದಕ್ಕೆ ಏಪ್ರಿಲ್ ಎರಡು ಸಾಕ್ಷಿಯಾಗಿತ್ತು. ಅದು ಲೂನಾವಾಲದ ಏರ್ಫೋರ್ಸ್ ಹಿಂಭಾಗದ ಅರಣ್ಯ ಪ್ರದೇಶ. ಹೀಗೆ ಕಾಡು ಮೇಡು ಪೊದೆಗಳನ್ನು ಹುಡುಕೊಂಡು ಬರೋ ಜೋಡಿಗಳನ್ನೇ ಟಾರ್ಗೆಟ್ ಮಾಡ್ತಿದ್ದ ಗ್ಯಾಂಗ್ ಒಂದರ ಕಣ್ಣಿಗೆ ಶ್ರುತಿ ಹಾಗೂ ಸಾರ್ಥನ್ ಬಿದ್ದಿದ್ರು. ದಾರಿಯಲ್ಲೇ ಬೈಕ್ನ ಪಾರ್ಕ್ ಮಾಡಿ ಗಿಡಗಳ ಮಧ್ಯೆ ನುಗ್ಗಿ ಪೊದೆಗೆ ಹೋಗ್ತಿದ್ದ ಪ್ರಣಯ ಪಕ್ಷಿಗಳ ಮಾತು ಈ ರಾಕ್ಷಸರ ಕಿವಿಗೆ ಬಿದ್ದಿತ್ತು. ಶ್ರುತಿ ಹಾಗೂ ಸಾರ್ಥನ್ ಬಟ್ಟೆ ಬಿಚ್ಚಿ ಬೆತ್ತಲಾಗಿ ಕಾಮೋತ್ಸವದಲ್ಲಿ ಮುಳುಗಿ ತೇಲಿದ್ರು. ಹೀಗೆ ಇವರ ಮಿಲನ ಮಹೋತ್ಸವ ಮುಗಿಯುತ್ತಿದ್ದಂತೆ ಇಬ್ರು ಬಟ್ಟೆ ಹಾಕೊಂಡು ಅಲ್ಲಿಂದ ಹೊರಡೋಕೆ ಸಜ್ಜಾಗಿದ್ರು. ಆದ್ರೆ ಇವರಿಬ್ಬರ ಮೇಲೆ ಕಣ್ಣಿಟ್ಟಿದ್ದ ಆ ಇಬ್ಬರು ರಾಕ್ಷಸರು ಇವರ ಹತ್ರ ಇದ್ದಕ್ಕಿದ್ದಂತೆ ಬಂದಿದ್ರು. ಮೊದಲಿಗೆ ಚಾಕು ತೋರಿಸಿ ಸಾರ್ಥನ್ನ ಬಟ್ಟೆ ಬಿಚ್ಚುವಂತೆ ಬೆದರಿಕೆ ಹಾಕಿದ್ರು. ಆದ್ರೆ ಸಾರ್ಥನ್ ಧೈರ್ಯವಾಗಿ ಬಟ್ಟೆ ಯಾಕೆ ಬಿಚ್ಚಬೇಕು, ನೀವು ಯಾರು ಅಂತ ಆವಾಜ್ ಹಾಕಿದ್ದ. ನೀನು ಬಟ್ಟೆ ಬಿಚ್ಚಲಿಲ್ಲ ಅಂದ್ರೆ ನಿನ್ನ ಲವರ್ ಕೈಯಲ್ಲಿ ಬಿಚ್ಚಿಸ್ತೀವಿ, ಇಲ್ಲ ಅಂದ್ರೆ ಅವಳನ್ನ ರೇಪ್ ಮಾಡ್ತೀವಿ ಅಂತ ಸಾರ್ಥನ್ನ ಬೆದರಿಸಿದ್ರು. ಆಗ ಸಾರ್ಥನ್ ಅವಳನ್ನ ಏನು ಮಾಡ್ಬೇಡಿ, ನಾನೇ ತೆಗಿತೀನಿ ಅಂತ ತನ್ನ ಟೀ ಶರ್ಟ್ ಹಾಗೂ ಪ್ಯಾಂಟ್ನ ಬಿಚ್ಚಿ ಸೈಡಿಗಿಟ್ಟು ಬರೀ ಕಾಚಾದಲ್ಲೇ ನಿಂತಿದ್ದ.
ಸಾರ್ಥನ್ ಬಟ್ಟೆ ಬಿಚ್ಚುತ್ತಿದ್ದಂತೆ ಈ ಕೀಚಕರು ಶ್ರುತಿಗೂ ಚಾಕು ತೋರಿಸಿ ಬಟ್ಟೆ ಬಿಚ್ಚು ಅಂತ ಹೇಳಿದ್ರು. ಆದ್ರೆ ಶ್ರುತಿ ಜೋರಾಗಿ ಚೀರಾಡೋಕೆ ಶುರು ಮಾಡಿದ್ಲು. ಶ್ರುತಿ ಜೋರಾಗಿ ಕೂಗಿಕೊಳ್ತಿದ್ದಂತೆ ಸಾರ್ಥನ್ ಈ ಇಬ್ಬರು ರಾಕ್ಷಸರ ಮೇಲೆ ದಾಳಿಗೆ ಯತ್ನಿಸಿದ್ದ. ಆದ್ರೆ ನರಹಂತಕರು ಶ್ರುತಿ ಕಣ್ಣೆದುರೆ ಸಾರ್ಥನ್ ಎದೆಗೆ ಚಾಕುವಿನಿಂದ ಇರಿದು ಕೊಂದಿದ್ರು. ಅಲ್ಲದೆ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಸಾರ್ಥನ್ ಪ್ರಾಣವನ್ನ ತೆಗೆದಿದ್ರು. ಕಣ್ಣೆದುರೆ ತನ್ನ ಪ್ರೇಮಿಯನ್ನ ಕೊಲ್ತಿದ್ರೆ ಶ್ರುತಿ ದಿಕ್ಕು ತೋಚದೆ ಕೂಗಾಡಿದ್ಲು. ದಯವಿಟ್ಟು ನನ್ನ ಬಿಟ್ಬಿಡಿ ಅಂತ ಬಾಯಿ ಬಡ್ಕೊಂಡಿದ್ಲು. ಅತ್ತ ಸಾರ್ಥನ್ ಪ್ರಾಣ ಬಿಡ್ತಿದ್ದಂತೆ ಶ್ರುತಿಗೂ ಬೆದರಿಕೆ ಹಾಕಿ ಬಟ್ಟೆ ಬಿಚ್ಚುವಂತೆ ಹೆದರಿಸಿದ್ರು. ನೀನು ಬಟ್ಟೆ ಬಿಚ್ಚಿದ್ರೆ ನಿನ್ನ ಬಿಟ್ಬಿಡ್ತೀವಿ, ಇಲ್ಲ ಅಂದ್ರೆ ನಿನ್ನ ರೇಪ್ ಮಾಡಿ ಸಾಯಿಸ್ತೀವಿ ಅಂತ ಹೆದರಿಸಿದ್ರು ಆ ಕೀಚಕರು. ಆಗ ಬೇರೆ ದಾರಿ ಇಲ್ಲದೆ ಶ್ರುತಿ ತನ್ನ ಟಾಪ್ ನ ತೆಗೆದಿದ್ಲು. ಬಳಿಕ ಪ್ಯಾಂಟ್ನು ಸಹ ಬಿಚ್ಚಿ ಬರೀ ಅಂಡರ್ವೇರ್ ನಲ್ಲಿ ನಿಂತಿದ್ಲು. ಕಿರಾತಕರು ಇದನ್ನೆಲ್ಲ ವಿಡಿಯೋ ಕೂಡ ಮಾಡ್ಕೊಂಡಿದ್ರು. ಶ್ರುತಿ ಬಟ್ಟೆ ಬಿಚ್ಚಿ ಬೆತ್ತಲಾಗ್ತಿದ್ದಂತೆ ಕಾಮುಕನೊಬ್ಬ ಶ್ರುತಿ ಮೇಲೆ ಮುಗಿಬಿದ್ದಿದ್ದ. ಹೀಗೆ ಶ್ರುತಿ ಮೇಲೆ ಬಿದ್ದವನು ಅವಳ ಮೈ ಮೇಲಿದ್ದ ತುಂಡು ಬಟ್ಟೆಯನ್ನು ಕಳಚಿದ್ದ. ಹೀಗೆ ಶ್ರುತಿಯನ್ನ ಸಂಪೂರ್ಣವಾಗಿ ನಗ್ನವನ್ನಾಗಿಸಿ ಅವಳ ಮೇಲೆ ಎರಗಿದ್ದ. ಶ್ರುತಿ ಬಾಯಿ ಬಡ್ಕೊಂಡು ಕೂಗಿಕೊಂಡಿದ್ಲು. ಆದ್ರೂ ಕಾಮುಕರಿಬ್ರು ಶ್ರುತಿಯನ್ನ ಹರಿದು ಹಂಚ್ಕೊಂಡು ತಿಂದಿದ್ರು. ಹೀಗೆ ಶ್ರುತಿಯಿಂದ ಬೇಕಿದ್ದ ಸುಖ ಸಿಗ್ತಿದ್ದಂತೆ ಮಲಗಿದ್ದಲ್ಲೇ ಶ್ರುತಿಗೂ ಚಾಕುವಿನಿಂದ ಇರಿದು ಅಲ್ಲಿಂದ ಎಸ್ಕೇಪ್ ಆಗಿದ್ರು. ಹೀಗೆ ಹೋಗುವಾಗ ಶ್ರುತಿ ಹತ್ರ ಇದ್ದ ಪರ್ಸ್ ಹಾಗೂ ಇಬ್ಬರ ಮೊಬೈಲ್ನ ಎತ್ಕೊಂಡು ಅವರು ಎಸ್ಕೇಪ್ ಆಗಿದ್ರು. ಇತ್ತ ತನ್ನ ಜೀವ ಉಳಿಸಿಕೊಳ್ಳೋಕೆ ಒದ್ದಾಡಿದ್ದ ಶ್ರುತಿ ತೀವ್ರ ರಕ್ತಸ್ರಾವವಾಗಿ ಬೆತ್ತಲಾಗಿ ಕತ್ತಲೆಯಲ್ಲೇ ಕಣ್ಮುಚ್ಚಿದ್ಲು. ಮಾರನೇ ದಿನ ಇವರಿಬ್ಬರ ಮೃತದೇಹ ನೋಡಿದ್ದ ವ್ಯಕ್ತಿಯೊಬ್ಬ ಪೊಲೀಸರಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ದ. ಅಖಾಡಕ್ಕೆ ಇಳಿದ ಪೊಲೀಸರು ಹಂತಕರ ಪತ್ತೆಗೆ ಬಲೆ ಬೀಸಿದ್ರು. ಪ್ರೇಮಿಗಳ ಡಬಲ್ ಮರ್ಡರ್ ಮಹಾರಾಷ್ಟ್ರದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಗ್ಯಾಂಗ್ ರೇಪ್ ಮತ್ತು ಮರ್ಡರ್ ಅಂತ ಮಾಧ್ಯಮಗಳು ಬೊಬ್ಬೆ ಹೊಡೆದಿದ್ವು. ಯಾಕಂದ್ರೆ ಅರೆಬೆತ್ತಲಾಗಿ ಬಿದ್ದಿದ್ದ ಶ್ರುತಿಯ ಮೃತದೇಹ ನೋಡಿ ಪೊಲೀಸರಿಗೂ ಅದೇ ಅನುಮಾನ ಮೂಡಿತ್ತು. ಪುಣೆ ಎಸ್ಪಿ ಕೇಸ್ನ ಜವಾಬ್ದಾರಿಯನ್ನ ಹೊತ್ತುಕೊಂಡಿದ್ರು. ಪೋಸ್ಟ್ ಮಾರ್ಟಂನಲ್ಲೂ ಸಹ ರೇಪ್ ಅನ್ನೋದು ಕನ್ಫರ್ಮ್ ಆಗಿತ್ತು. ಅಲ್ಲದೆ ಮೈತುಂಬ ಗಾಯದ ಗುರುತುಗಳಿದ್ವು. ಜೀವ ಉಳಿಸಿಕೊಳ್ಳಲು ಹಂತಕರ ಜೊತೆ ಕಾಳಗವೇ ನಡೆದಿದೆ ಅನ್ನೋದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳ್ತಿತ್ತು. ನಿರ್ಜನ ಪ್ರದೇಶ, ಕುರುಚಲು ಕಾಡು, ಹೀಗಾಗಿ ಆರೋಪಿಗಳನ್ನ ಪತ್ತೆ ಹಚ್ಚೋದು ಪೊಲೀಸರಿಗೆ ಸವಾಲಾಗಿತ್ತು. ಹಂತಕರ ಬಗ್ಗೆ ಸಣ್ಣದೊಂದು ಸುಳಿವು ಇರಲಿಲ್ಲ. ಪೊಲೀಸರಿಗೆ ಇದ್ದ ಒಂದೇ ಒಂದು ಲಿಂಕ್ ಅಂದ್ರೆ ಅದು ಇಬ್ಬರು ಲವರ್ಸ್ ನ ಮೊಬೈಲ್ ಮಾತ್ರ. ಶ್ರುತಿ ಹಾಗೂ ಸಾರ್ಥನ್ ಮೊಬೈಲ್ ಟ್ರೇಸ್ ಮಾಡ್ತಿದ್ದಂತೆ ಲೂನಾವಾಲಾ ಜಿಯೋ ಟವರ್ ಹತ್ರ ಇರೋ ಸುಳಿವು ಸಿಕ್ಕಿತ್ತು. ಪೊಲೀಸರು ಮೊಬೈಲ್ ಲೊಕೇಶನ್ ಟ್ರೇಸ್ ಮಾಡ್ತಿದ್ದಂತೆ ಜಾಗ ಬದಲಾಗಿತ್ತು. ಇನ್ನೇನು ಹಂತಕರ ಸುಳಿವು ಸಿಕ್ಕೇ ಬಿಡ್ತು ಅನ್ನುವಷ್ಟರಲ್ಲಿ ಲೊಕೇಶನ್ ಮಿಸ್ ಆಗಿತ್ತು. ಮಾರನೇ ದಿನ ಮೊಬೈಲ್ ಟ್ರೇಸ್ ಮಾಡೋಣ ಅಂದ್ರೆ ಅದರ ಸುಳಿವೇ ಇಲ್ಲದಂತಾಗಿತ್ತು. ಇದರಿಂದ ಪೊಲೀಸರಿಗೆ ದಿಕ್ಕೇ ತೋಚದಂತಾಗಿತ್ತು. ಆದ್ರೆ ಆರಂಭದಲ್ಲಿ ಮೊಬೈಲ್ ಲೊಕೇಶನ್ ತೋರಿಸಿದ ಜಾಗ ಕ್ರಿಮಿನಲ್ಸ್, ರೇಪಿಸ್ಟ್ಗಳು, ಡಕಾಯಿತರು, ಕೊಲೆಗಾರರು ಇರೋ ಜಾಗ ಅನ್ನೋದು ಪೊಲೀಸರಿಗೆ ಗೊತ್ತಿತ್ತು. ಹೀಗಾಗಿ ಪೊಲೀಸರು ರಾಬರಿ ಮಾಡೋರ ಲಿಸ್ಟ್ ತೆಗೆದು ಹದಿನೆಂಟು ಆರೋಪಿಗಳ ಗುರುತು ಪತ್ತೆ ಹಚ್ಚಿದ್ರು. ಪೊಲೀಸರು ತೆಗೆದ ಲಿಸ್ಟ್ನಲ್ಲಿ ಆಸಿಫ್ ಅನ್ನೋ ಕ್ರಿಮಿನಲ್ ಇದ್ದ. ಎರಡ್ ಸಾವಿರದ ಹದಿನಾರರಲ್ಲಿ ಇವನು ಮನೆಯೊಂದಕ್ಕೆ ನುಗ್ಗಿ ರಾಬರಿ ಮಾಡಿದ್ದ. ಆಗ ಕೋರ್ಟ್ ಇವನಿಗೆ ಆರು ತಿಂಗಳ ಕಾಲ ಜೈಲು ಶಿಕ್ಷೆ ವಿಧಿಸಿತ್ತು. ಜೈಲಿನಿಂದ ಹೊರಗೆ ಬಂದಿದ್ದ ಈತ ವಡಾಪಾವ್ ಗಾಡಿ ಇಟ್ಕೊಂಡು ಜೀವನ ಮಾಡ್ತಿದ್ದ. ಪೊಲೀಸರು ಅನುಮಾನದಲ್ಲಿ ಇವನನ್ನು ಸ್ಟೇಷನ್ಗೆ ಕರೆಸಿ ಇನ್ವೆಸ್ಟಿಗೇಷನ್ ಮಾಡಿದ್ರು. ಆದ್ರೆ ಆಸಿಫ್ ನನಗೇನು ಗೊತ್ತಿಲ್ಲ, ನಾನು ಸಂಜೆವರೆಗೂ ವಡಾಪಾವ್ ಮಾರಿ ಮನೆಗೆ ಹೋದೆ, ನಾನು ಅಂತಹ ಕೃತ್ಯಗಳನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ ಅಂತ ಪೊಲೀಸರ ಮುಂದೆ ಹೇಳಿದ್ದ. ಹೀಗೆ ಸಣ್ಣದೊಂದು ಕ್ಲೂ ಇಲ್ಲದೆ ಕಂಗೆಟ್ಟ ಎಸ್ ಪಿ ಕೂಡಲೇ ಪ್ರೆಸ್ ಮೀಟ್ ಮಾಡಿದ್ರು. ಲವರ್ಸ್ ಡಬಲ್ ಮರ್ಡರ್ ಕೇಸ್ನ ಇನ್ವೆಸ್ಟಿಗೇಷನ್ ನಡೀತಿದೆ, ಆದಷ್ಟು ಬೇಗ ಹಂತಕರನ್ನ ಹಿಡ್ಕೋತೀವಿ. ಹಂತಕರ ಬಗ್ಗೆ ಸುಳಿವು ಸಿಕ್ಕರೆ ಕೂಡಲೇ ನಮಗೆ ಮಾಹಿತಿ ಕೊಡಿ. ಹಂತಕರ ಸುಳಿವು ಕೊಟ್ಟವರಿಗೆ ಐವತ್ತು ಸಾವಿರ ಬಹುಮಾನ ಕೊಡ್ತೀವಿ. ಅಲ್ಲದೆ ಮಾಹಿತಿ ಕೊಟ್ಟವರ ಹೆಸರು ಹೇಳೋದಿಲ್ಲ. ನಿಮಗೆ ಏನೇ ಪ್ರಾಬ್ಲಮ್ ಬಂದ್ರೂ ಪೊಲೀಸ್ ಇಲಾಖೆ ನಿಮ್ಮ ಬೆನ್ನಿಗೆ ಇರುತ್ತೆ ಅಂತ ಎಸ್ ಪಿ ಪ್ರೆಸ್ ಮೀಟ್ ನಲ್ಲಿ ಮನವಿ ಮಾಡಿಕೊಂಡಿದ್ರು. ಪೊಲೀಸರು ಐವತ್ತು ಸಾವಿರ ಬಹುಮಾನವನ್ನ ಅನೌನ್ಸ್ ಮಾಡಿ ಎರಡು ತಿಂಗಳು ಕಳೆದಿತ್ತು. ಆದ್ರೂ ಕೊಲೆ ಆರೋಪಿಗಳ ಬಗ್ಗೆ ಯಾವೊಂದು ಸುಳಿವು ಸಿಕ್ಕಿರ್ಲಿಲ್ಲ. ಆದ್ರೆ ಪೊಲೀಸರು ಕೇಸ್ನ ಬಿಸಿ ಹಾಗೆ ಇರಬೇಕು ಅಂತ ಅದೊಂದು ಇದೊಂದು ಹೇಳಿ ಮೀಡಿಯಾದಲ್ಲಿ ಡಬಲ್ ಮರ್ಡರ್ ಸ್ಟೋರಿನ ಸದಾ ಒಂದಿಲ್ಲೊಂದು ಬ್ರೇಕಿಂಗ್ ಹೋಗುವಂತೆ ನೋಡ್ಕೊಳ್ತಿದ್ರು. ಇದೇ ಹೊತ್ತಲ್ಲಿ ಹಣದ ಅವಶ್ಯಕತೆ ಇದ್ದ ವ್ಯಕ್ತಿಯೊಬ್ಬ ಕೇಸ್ಗೆ ಎಂಟ್ರಿ ಕೊಟ್ಟಿದ್ದ. ಇವನು ಅದೇ ವಡಾಪಾವ್ ಮಾರ್ತಿದ್ದ ಆಸಿಫ್ ಬಗ್ಗೆ ಹೇಳಿದ್ದ. ಕೊಲೆ ವಿಚಾರವಾಗಿ ಪೊಲೀಸರಿಗೆ ಕ್ಲೂ ನೀಡೋಕೆ ಬಂದವನು ಪೊಲೀಸರ ಹತ್ರ ಹೀಗೆ ಹೇಳಿದ್ದ, ನಾನು ಆ ಏರಿಯಾದಲ್ಲಿ ಅವತ್ತು ಆ ಪ್ರೇಮಿಗಳನ್ನ ನೋಡಿದ್ದೆ. ಅವತ್ತಿನ ದಿನ ನಾನು ಹಾಗೂ ನನ್ನ ಫ್ರೆಂಡ್ ಹೊರಗೆ ಹೋಗಿದ್ವಿ. ಮನೆಗೆ ಬರೋ ಟೈಮಲ್ಲಿ ಆಸಿಫ್ ಆ ಏರಿಯಾದಲ್ಲೇ ಬೈಕಲ್ಲಿ ಓಡಾಡ್ತಾ ಇದ್ದದನ್ನ ಕಣ್ಣಾರೆ ನೋಡಿದೆ ಅಂತ ಹೇಳಿದ್ದ. ಹೀಗೆ ಮಾಹಿತಿ ಸಿಗ್ತಿದ್ದಂತೆ ಪೊಲೀಸರು ಕೂಡಲೇ ಆಸಿಫ್ನ ಎತ್ಕೊಂಡು ಬಂದಿದ್ರು. ಸೆಲ್ಗೆ ಹಾಕಿ ಆಸಿಫ್ನ ಕುಟ್ಟಿ ಪುಡಿ ಮಾಡಿದ್ರು. ಆಗ್ಲೇ ಈ ಆಸಿಫ್ ತನ್ನ ಫ್ರೆಂಡ್ ಸಲೀಂ ಜೊತೆ ಸೇರ್ಕೊಂಡು ಕೊಲೆ ಮಾಡಿದ್ದಾಗಿ ನಿಜವನ್ನ ಒಪ್ಕೊಂಡಿದ್ದ. ನಾನು ರೇಪ್ ಮಾಡ್ಲಿಲ್ಲ, ಕುಡಿದ ಮತ್ತಲ್ಲಿ ಕೊಂದ್ಬಿಟ್ಟೆ ಅಷ್ಟೇ ಅಂತ ಆಸಿಫ್ ಪೊಲೀಸರ ಹತ್ರ ನಿಜವನ್ನ ಒಪ್ಕೊಂಡಿದ್ದ. ಕೊಲೆ ಆರೋಪವನ್ನ ಒಪ್ಕೊಂಡಿದ್ದ ಈ ಕಿರಾತಕರು ಈ ಹಿಂದೆ ಅದೇ ಜಾಗದಲ್ಲಿ ಒಂದು ಜೋಡಿ ಹತ್ರ ರಾಬರಿ ಮಾಡಿದ್ವಿ. ಶ್ರುತಿ ಹಾಗೂ ಸಾರ್ಥನ್ ಕೂಡ ಅಲ್ಲಿಗೆ ಆಗಾಗ ಬರ್ತಿದ್ರು. ಇದನ್ನ ನಾವು ತುಂಬಾ ಸಲ ನೋಡಿದ್ವಿ. ಅವತ್ತು ಇಬ್ಬರನ್ನ ಬೆತ್ತಲು ಮಾಡಿ ಹಣ ಒಡವೆ ಕಿತ್ಕೊಂಡು ಬರೋಣ ಅಂತ ಅನ್ಕೊಂಡಿದ್ವಿ. ಆದ್ರೆ ಅಲ್ಲಿ ಏನೇನೋ ಆಗೋಯ್ತು. ಕುಡಿದ ಮತ್ತಲ್ಲಿ ಇಬ್ಬರನ್ನ ಕೊಲ್ಬೇಕಾಯ್ತು ಅಂತ ಈ ಘಟನೆ ಬಗ್ಗೆ ಇಂಚಿಂಚಾಗಿ ಆಸಿಫ್ ವಿವರಿಸಿದ್ದ. ಇನ್ನು ಹಂತಕ ಸಲೀಂನ ಅರೆಸ್ಟ್ ಮಾಡೋಕೆ ಪೊಲೀಸರು ರೆಡಿ ಆಗ್ತಿದ್ದಂತೆ ಮಹಾರಾಷ್ಟ್ರ ಬಿಟ್ಟು ಹೈದರಾಬಾದ್ಗೆ ಪರಾರಿಯಾಗಿದ್ದ. ಹೈದರಾಬಾದ್ ಪೊಲೀಸರನ್ನ ಅಲರ್ಟ್ ಮಾಡ್ತಿದ್ದಂತೆ ಕ್ರಿಮಿ ಸಲೀಮಾ ಅಲ್ಲಿಂದ ದೆಹಲಿಯ ಆಗ್ರಾಕ್ಕೆ ಎಸ್ಕೇಪ್ ಆಗಿದ್ದು ಗೊತ್ತಾಗಿತ್ತು. ಒಂದು ನಿಮಿಷವೂ ತಡ ಮಾಡದ ಪೊಲೀಸರು ಆಗ್ರಾ ಪೊಲೀಸರ ಮೂಲಕ ರೈಲ್ವೆ ಸ್ಟೇಷನ್ ನಲ್ಲಿ ಸಲೀಂಗೆ ಹೆಡೆಮುರಿ ಕಟ್ಟಿದ್ರು. ಆಗ್ಲೇ ಕೊಲೆ ಪಾತಕಿಗಳ ಬಗ್ಗೆ ಪಕ್ಕಾ ಮಾಹಿತಿ ನೀಡಿದ ವ್ಯಕ್ತಿ ಯಾರು ಅನ್ನೋ ಚರ್ಚೆ ಶುರುವಾಗಿತ್ತು. ಆದ್ರೆ ಆತ ಯಾರು ಅನ್ನೋದು ಎಸ್ಪಿಗೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಿರಲೇ ಇಲ್ಲ. ಇನ್ನು ಶ್ರುತಿ ಹಾಗೂ ಸಾರ್ಥನ್ ಮೊಬೈಲ್ ಫೋನ್ಗಳನ್ನ ಹಂತಕರು ಒಂದು ವಾಟರ್ ಟ್ಯಾಂಕ್ಗೆ ಎಸೆದಿದ್ರು. ಪೊಲೀಸರು ಅವುಗಳನ್ನ ರಿಕವರಿ ಮಾಡ್ಕೊಂಡಿದ್ರು. ಆಸಿಫ್ ವಡಾಪಾವ್ ಗಾಡಿ ಇಟ್ಕೊಂಡು ಜೀವನ ಮಾಡ್ತಿದ್ದ. ಆದ್ರೆ ಇದು ಒಂದು ನೆಪವಷ್ಟೇ. ಯಾಕಂದ್ರೆ ಕತ್ತಲಾಗ್ತಿದ್ದಂತೆ ವಡಾಪಾವ್ ಗಾಡಿಯನ್ನ ಮೂಲೆಗೆ ತಳ್ಳಿ ರಾತ್ರಿಯಲ್ಲಿ ದರೋಡೆ ಮಾಡೋದೇ ಇವನ ಕೆಲಸವಾಗಿತ್ತು. ಯಾವುದಾದ್ರೂ ಕೇಸಲ್ಲಿ ಸಿಕ್ಕಿ ಬಿದ್ರು ಬಚಾವ್ ಆಗೋದಕ್ಕೆ ವಡಾಪಾವ್ ಗಾಡಿಯನ್ನ ಇಟ್ಟಿದ್ದ ಅಷ್ಟೇ. ಇನ್ನು ಈ ಸ್ಟೋರಿಯಲ್ಲಿ ಕಾಮದಾಸೆಗೆ ಬಿದ್ದ ಜೋಡಿ ಪ್ರಾಣ ಕಳ್ಕೊಂಡ್ರೆ ಕಾಸಿನ ಆಸೆಗೆ ಬಿದ್ದ ಕಿರಾತಕರು ಇವರನ್ನ ಕೊಂದು ಇದೀಗ ಜೈಲು ಪಾಲಾಗಿದ್ದಾರೆ. ಕೊನೆಯದಾಗಿ ಪೊದೆ ಸಿಕ್ಕಿದ ಕೂಡಲೇ ಮೆದೆಗೆ ಬಂದವರಂತೆ ಆಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ಸ್ಟೋರಿನೇ ಬೆಸ್ಟ್ ಎಕ್ಸಾಂಪಲ್. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಸಹ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.